ಆತ್ಮೀಯ ವಿದ್ಯಾರ್ಥಿಗಳೇ ಹಾಗೂ ವೀಕ್ಷಕರೇ, ಇಂದು ನಾವು 7ನೇ ತರಗತಿ ವಿಜ್ಞಾನ ವಿಷಯದ ಘಟಕ ಭೌತ ಮತ್ತು ರಾಸಾಯನಿಕ ಬದಲಾವಣೆಗಳು ಎಂಬ ಪಾಠದಲ್ಲಿನ ಚಟುವಟಿಕೆ 5.8 ಪ್ರಯೋಗಾತ್ಮಕವಾಗಿ ತಿಳಿದುಕೊಳ್ಳೋಣ. ಈ ಚಟುವಟಿಕೆಯನ್ನ ಮಾಡುವ ಉದ್ದೇಶವನ್ನು ನಾವು ನೋಡೋದಾದ್ರೆ, ವಸ್ತುಗಳಲ್ಲಾಗುವ ರಾಸಾಯನಿಕ ಬದಲಾವಣೆಯ ಬಗ್ಗೆ ಈ ಚಟುವಟಿಕೆಯಲ್ಲಿ ನಾವು ತಿಳಿಯಲಿದ್ದೇವೆ. ಈ ಚಟುವಟಿಕೆಯನ್ನು ಮಾಡಲು ಬೇಕಾದ ಸಾಮಗ್ರಿಗಳನ್ನು ನಾವು ನೋಡೋದಾದ್ರೆ, ಕ್ಯಾಲ್ಸಿಯಂ ಆಕ್ಸೈಡ್, ನೀರು, ದೊಡ್ಡ ಪ್ರಣಾಳಗಳು, ಯು ಆಕಾರದ ಗಾಜಿನ ಕೊಳವೆ, ರಂಧ್ರವಿರುವ 2 ರಬ್ಬರ್ ಬಿರಡೆಗಳು, ವಿನೆಗರ್, ಅಡುಗೆ ಸೋಡಾ, ಬ್ಯೂರೆಟ್ ಸ್ಟ್ಯಾಂಡ್, 2 ಬ್ಯೂರೆಟ್ ಸ್ಟ್ಯಾಂಡ್. ಈ ರೀತಿಯ ಸಾಮಗ್ರಿಗಳು ನಮಗೆ ಈ ಚಟುವಟಿಕೆಯನ್ನು ಮಾಡಲು ಬೇಕಾಗುತ್ತದೆ. ಈ ಚಟುವಟಿಕೆಯನ್ನು ಮಾಡುವ ವಿಧಾನವನ್ನು ನಾವು ನೋಡೋದಾದ್ರೆ, ಸ್ವಲ್ಪ ವಿನೆಗರನ್ನ ಒಂದು ಪ್ರಣಾಳದಲ್ಲಿ ತೆಗೆದುಕೊಳ್ಳಬೇಕು. ತದನಂತರ ಒಂದು ಚಿಟಿಕೆ ಅಡುಗೆ ಸೋಡಾವನ್ನ ನಾವು ಅದಕ್ಕೆ ಸೇರಿಸಬೇಕು. ಆಗ ಬುರುಬುರು ಶಬ್ದವನ್ನು ಬರುವ ಶಬ್ದವನ್ನ ನೀವು ಕೇಳ್ತೀರಿ ಮತ್ತು ಅಲ್ಲಿ ಆಗುವ ರಾಸಾಯನಿಕ ಕ್ರಿಯೆಯಿಂದ ಅನಿಲದ ಗುಳ್ಳೆಗಳು ಹೊರಬರುವುದನ್ನು ಕೂಡ ನೀವು ನೋಡ್ತೀರಾ. ಚಿತ್ರ 5.5 ನೀವು ಗಮನಿಸಬೇಕಾಗುತ್ತೆ. ಇಲ್ಲಿರುವ ಚಿತ್ರವನ್ನ ನೀವು ನೋಡಿ. ಇಲ್ಲಿ ಸುಣ್ಣದ ತಿಳಿ ಈ ಭಾಗದಲ್ಲಿ ಮತ್ತು ಈ ಭಾಗದಲ್ಲಿ ನಾವು ವಿನೆಗರ್ ಹಾಗೂ ಅಡುಗೆ ಸೋಡಾದ ಮಿಶ್ರಣವನ್ನ ನಾವಿಲ್ಲಿ ತಗೊಂಡಿದ್ದೀವಿ. ಈ ಮಿಶ್ರಣದಿಂದ ರಾಸಾಯನಿಕ ಕ್ರಿಯೆ ನಡೆದು ಈ ಕೊಳವೆಯ ಮೂಲಕ ಅನಿಲ ಬಿಡುಗಡೆಯಾಗಿ ಅದು ಸುಣ್ಣದ ತಿಳಿಯ ಒಳಗೆ ಸೇರುತ್ತದೆ. ಈ ರೀತಿಯ ವ್ಯವಸ್ಥೆಯನ್ನು ನಾವು ಮಾಡಬೇಕಾಗುತ್ತದೆ. ಈಗ ಸುಣ್ಣದ ತಿಳಿಯಲ್ಲಿ ಯಾವ ಬದಲಾವಣೆ ಉಂಟಾಗುತ್ತದೆ ಎನ್ನುವುದನ್ನು ನಾವು ಗಮನಿಸಬೇಕಾಗುತ್ತದೆ. ಚಟುವಟಿಕೆಯನ್ನ ನೋಡೋಣ. ಇಲ್ಲಿ ನಾವು ಸುಣ್ಣದ ತಿಳಿಯನ್ನ ತೆಗೆದುಕೊಂಡಿದ್ದೀವಿ. ಆಗ ತಾನೇ ನಾವೇ ತಯಾರಿಸಿದಂತಹ ಸುಣ್ಣದ ತಿಳಿಯನ್ನ ನಾವು ತೆಗೆದುಕೊಳ್ಳಬೇಕು. ಈ ಪ್ರಣಾಳದಲ್ಲಿ ವಿನೆಗರನ್ನ ನಾವು ತೆಗೆದುಕೊಂಡಿದ್ದೀವಿ. ಇದಕ್ಕೆ ನಾವು ಅಡುಗೆ ಸೋಡಾವನ್ನ ಸೇರಿಸ್ತಾ ಇದ್ದೀವಿ. ನೋಡಿ, ಅಡುಗೆ ಸೋಡಾವನ್ನ ಸೇರಿಸಿದ ತಕ್ಷಣ ಇಲ್ಲಿ ಶಬ್ದ ನಮಗೆ ಬರ್ತಾ ಇದೆ. ಜೊತೆಗೆ ಇಲ್ಲಿ ಅನಿಲದ ಗುಳ್ಳೆಗಳು ಕೂಡ ನಮಗೆ ನೊರೆಯ ರೀತಿಯಲ್ಲಿ ಕಾಣಿಸ್ತಾ ಇದೆ. ಇಲ್ಲಿ ನಾವು ಸೇರಿಸಿದ ತಕ್ಷಣ ಇಲ್ಲಿ ಗುಳ್ಳೆಗಳು ಕಾಣಿಸ್ತು. ಇಲ್ಲಿ ರಾಸಾಯನಿಕ ಕ್ರಿಯೆ ನಡೀತಾ ಇದೆ ವಿನೆಗರ್ ಹಾಗೂ ಅಡುಗೆ ಸೋಡಾದ ನಡುವೆ.
ಗುಳ್ಳೆಗಳು ಕಾಣಿಸ್ತಾ ಇದೆ, ಸಣ್ಣ ಸಣ್ಣ ಗುಳ್ಳೆಗಳು ಮೇಲೆ ಏರ್ತಾ ಇದೆ ಮತ್ತು ಬಿಡುಗಡೆಯಾದ ಅನಿಲ ಈ ಕೊಳವೆಯ ಮೂಲಕ ಅದು ಸುಣ್ಣದ ತಿಳಿಯ ಒಳಗೆ ಸೇರ್ತಾ ಇದೆ. ನೋಡಿ, ಇಲ್ಲಿ ನಿಧಾನವಾಗಿ ಸುಣ್ಣದ ತಿಳಿ ಬಿಳಿ ಬಣ್ಣಕ್ಕೆ ತಿರುಗ್ತಾ ಇದೆ. ಅಂದ್ರೆ ಸುಣ್ಣದ ತಿಳಿ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಅದು ಬಿಳಿ ಬಣ್ಣಕ್ಕೆ ತಿರುಗ್ತಾ ಇದೆ ಅಂತಂದ್ರೆ ಕ್ಯಾಲ್ಸಿಯಂ ಕಾರ್ಬೋನೇಟ್ ಆಗಿ ಬದಲಾಗ್ತಾ ಇದೆ. ಕಾರಣ ಇಲ್ಲಿ ಸೇರ್ತಾ ಇರುವಂತಹ ಅನಿಲ ಇಂಗಾಲದ ಡೈಆಕ್ಸೈಡ್ ಅಥವಾ ಕಾರ್ಬನ್ ಡೈಆಕ್ಸೈಡ್. ಕಾರ್ಬನ್ ಡೈಆಕ್ಸೈಡ್ ಸುಣ್ಣದ ತಿಳಿಯೊಂದಿಗೆ ವರ್ತಿಸಿದಾಗ ಅದು ಕ್ಯಾಲ್ಸಿಯಂ ಕಾರ್ಬೋನೇಟ್ ಆಗುತ್ತದೆ. ಆದ ಕಾರಣ ಈ ದ್ರಾವಣ ಬಿಳಿ ಬಣ್ಣಕ್ಕೆ ಬದಲಾಗುತ್ತದೆ. ಈ ಭಾಗದಲ್ಲಿ ಗಮನಿಸಿ, ನಿಧಾನವಾಗಿ ಅದು ಬಿಳಿ ಬಣ್ಣಕ್ಕೆ ಬದಲಾಗ್ತಾ ಇದೆ. ನೋಡಿ, ಇಲ್ಲಿ ಬಿಳಿ ಬಣ್ಣಕ್ಕೆ ಬದಲಾಗಿದೆ, ಅಂದ್ರೆ ಕ್ಯಾಲ್ಸಿಯಂ ಕಾರ್ಬೋನೇಟ್ ಆಗಿ ಬದಲಾಗಿದೆ. ಕಾರಣ ಇಲ್ಲಿ ಮೊದಲು ನಾವು ವಿನೆಗರ್ ಹಾಗೂ ಅಡುಗೆ ಸೋಡಾದ ಮಿಶ್ರಣವನ್ನು ನಾವು ತೆಗೆದುಕೊಂಡಿದ್ದೆವು. ಆ ಅಡುಗೆ ಸೋಡಾವನ್ನು ವಿನೆಗರ್ಗೆ ಸೇರಿಸಿದ ತಕ್ಷಣ ಅದು ತ್ವರಿತವಾಗಿ ರಾಸಾಯನಿಕ ಕ್ರಿಯೆಗೆ ಒಳಪಟ್ಟು ಕಾರ್ಬನ್ ಡೈಆಕ್ಸೈಡ್ ಅಥವಾ ಇಂಗಾಲದ ಡೈಆಕ್ಸೈಡ್ ಅನಿಲವನ್ನ ಬಿಡುಗಡೆ ಮಾಡ್ತು. ಅದು ಈ ಕೊಳವೆಯ ಮೂಲಕ ಹಾದು ಹೋಗಿ ಸುಣ್ಣದ ತಿಳಿಯನ್ನ ಸೇರಿತು. ಈ ಸುಣ್ಣದ ತಿಳಿ ಅಂದ್ರೆ ಇಲ್ಲಿ ಇದ್ದಿದ್ದು ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್. ಇದರ ಜೊತೆಗೆ ಈ ಕೊಳವೆಯ ಮೂಲಕ ಬಂದಂತಹ ಇಂಗಾಲದ ಡೈಆಕ್ಸೈಡ್ ಮಿಶ್ರಣಗೊಂಡು ಈ ಸುಣ್ಣದ ತಿಳಿಯನ್ನ ಅಂದ್ರೆ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಅನ್ನ ಕ್ಯಾಲ್ಸಿಯಂ ಕಾರ್ಬೋನೇಟ್ ಆಗಿ ಬದಲಾಯಿಸಿತು. ಆದ ಕಾರಣ ಈ ಬಣ್ಣ ಬಿಳಿ ಬಣ್ಣಕ್ಕೆ ತಿರುಗ್ತು. ಫಲಿತಾಂಶವನ್ನು ನಾವು ನೋಡೋದಾದ್ರೆ ಕಾರ್ಬನ್ ಡೈಆಕ್ಸೈಡ್ ಅನ್ನ ಸುಣ್ಣದ ತಿಳಿಯ ಮೂಲಕ ಹಾಯಿಸಿದಾಗ ಕ್ಯಾಲ್ಸಿಯಂ ಕಾರ್ಬೋನೇಟ್ ಆಗಿ ಬದಲಾಯಿತು. ಇದು ಸುಣ್ಣದ ತಿಳಿಯನ್ನ ಅಂದ್ರೆ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಅನ್ನ ಹಾಲಿನಂತೆ ಬೆಳ್ಳಗಾಗಿಸುತ್ತದೆ. ಸುಣ್ಣದ ತಿಳಿಯನ್ನ ಹಾಲಿನಂತೆ ಬೆಳ್ಳಗಾಗಿಸುವುದಕ್ಕೆ ಕಾರಣ ಕಾರ್ಬನ್ ಡೈಆಕ್ಸೈಡ್. ಇದು ಒಂದು ಆದರ್ಶ ಪರೀಕ್ಷೆ.
ಪ್ರಣಾಳದಲ್ಲಿನ ಬದಲಾವಣೆಗಳು ಈ ಕೆಳಗಿನಂತಿವೆ. ಅಂದ್ರೆ ವಿನೆಗರ್ ಮತ್ತು ಅಡುಗೆ ಸೋಡಾ, ಮೊದಲು ನಾವು ತೆಗೆದುಕೊಂಡಿದ್ದು ವಿನೆಗರ್, ಅದಕ್ಕೆ ನಾವು ಅಡುಗೆ ಸೋಡಾವನ್ನ ಸೇರಿಸ್ತು, ಅದಕ್ಕೆ ಇಲ್ಲಿ ಪ್ಲಸ್ ಮಾರ್ಕ್ ಅನ್ನ ನಾವು ಹಾಕಿದ್ದೀವಿ. ತದನಂತರ ಕಾರ್ಬನ್ ಡೈಆಕ್ಸೈಡ್ ಅನಿಲ ಹಾಗೂ ಇತರೆ ಪದಾರ್ಥಗಳು ಉತ್ಪತ್ತಿಯಾಯಿತು. ಈ ಕಾರ್ಬನ್ ಡೈಆಕ್ಸೈಡ್ ಅನಿಲ ಗಾಜಿನ ಕೊಳವೆಯ ಮೂಲಕ ನಮಗೆ ಸುಣ್ಣದ ತಿಳಿಯನ್ನ ಸೇರಿಸ್ತು. ಕಾರ್ಬನ್ ಡೈಆಕ್ಸೈಡ್ ಮತ್ತು ಸುಣ್ಣದ ತಿಳಿಯ ನಡುವೆ ನಡೆದ ಕ್ರಿಯೆ, ಈ ಮೊದಲ ಕ್ರಿಯೆ ಮೊದಲು ತೆಗೆದುಕೊಂಡಂತಹ ಪ್ರಣಾಳದಲ್ಲಿ ನಡೆದಂತಹ ರಾಸಾಯನಿಕ ಕ್ರಿಯೆ. ಎರಡನೆಯದರಲ್ಲಿ ಅಂದ್ರೆ ಸುಣ್ಣದ ತಿಳಿಯನ್ನು ನಾವು ತೆಗೆದುಕೊಂಡಿದ್ವಲ್ಲ, ಅಂದ್ರೆ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಅನ್ನ, ಅಲ್ಲಿ ನಡೆದಂತಹ ರಾಸಾಯನಿಕ ಕ್ರಿಯೆ ಕಾರ್ಬನ್ ಡೈಆಕ್ಸೈಡ್ ಪ್ಲಸ್ ಸುಣ್ಣದ ತಿಳಿ ಅಂದ್ರೆ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್, ಆಗ ಉತ್ಪತ್ತಿಯಾಗಿದ್ದು ಕ್ಯಾಲ್ಸಿಯಂ ಕಾರ್ಬೋನೇಟ್. ಅಂದ್ರೆ ಇಲ್ಲಿ ನಮಗೆ ಖಚಿತವಾಗಿದ್ದು ಯಾವಾಗ ಅಂತಂದ್ರೆ ಆ ಬಣ್ಣ ಬಿಳಿಯ ಹಾಲಿನಂತೆ ಬದಲಾದಾಗ ಪ್ಲಸ್ ನೀರು, ಇವೆರಡು ರಾಸಾಯನಿಕ ಕ್ರಿಯೆಗಳು. ಇದು ಮೊದಲ ಪ್ರಣಾಳದಲ್ಲಿ ನಡೆದಂತಹ ರಾಸಾಯನಿಕ ಕ್ರಿಯೆ, ಇದು ಎರಡನೇ ಪ್ರಣಾಳದಲ್ಲಿ ನಡೆದಂತಹ ರಾಸಾಯನಿಕ ಕ್ರಿಯೆ. ಆತ್ಮೀಯರೇ, ಇದುವರೆಗೂ ಈ ಚಟುವಟಿಕೆಯ ಬಗ್ಗೆ ಮಾಹಿತಿಯನ್ನ ಹಂಚಿಕೊಂಡ ನಾನು ಮೋಹನ್ ಬಾಬು BS, ವಿಜ್ಞಾನ ಶಿಕ್ಷಕರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ನಾಗಬೇನಾಳ, ಮುದ್ದೇಬಿಹಾಳ ತಾಲೂಕು, ವಿಜಯಪುರ ಜಿಲ್ಲೆ. ಧನ್ಯವಾದಗಳು.